ಅನ್ಕೊಂಡಂಗೆ ಎಲ್ಲಾರು ಎಲ್ಲಾ ರೀಜನ್ ನೋಡ್ತಾರ ನಿಮ್?
ಇಲ್ಲಿ ತನಕ ಅಂದ್ರೆ ಆಗಿದೆ. ಈಗ ಒಂದು ಮಟ್ಟ ಅಂದ್ರೆ ಹಾಗಲ್ಲ, ನಾವು ಜನಗಳಿಗೆ ರೀಜನ್ ಇಂಪಾರ್ಟೆಂಟ್ ಆಗಲ್ಲ. ಈಗ ನೀವು ಕೇಳ್ಬೋದು, ಈಗ ಹಾಗೆ ನೋಡಿದ್ರೆ ಇಲ್ಲಿ ತನಕ ಎಲ್ಲ ಬೆಂಗಳೂರು ಮೈಸೂರು ಸಿನಿಮಾಗಳೇ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ನೋಡ್ತಾನೆ ಇದ್ದಾರೆ ಮೊದಲ ದಿವಸದಿಂದ. ಬಟ್ ನಾವು ಯಾವತ್ತೂ ಕ್ವಶನ್ ಮಾಡಿಲ್ಲ ಅವ್ರ ಹತ್ರ, ಬೇರೆ ಸಂಸ್ಕೃತಿ ಅಲ್ವಾ, ನೀವು ಯಾಕೆ
ಆದಷ್ಟು ಒಂದು ಚಿಕ್ಕ ಚಿಕ್ಕ ಪಾತ್ರ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಕೊಟ್ರೆ ಅಲ್ಲಿನೂ ಜನಪ್ರಿಯ ಆಗ್ತಾರೆ.
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ. ಅಲ್ಲ, ಈ ಸಿನಿಮಾ ಆದ್ಮೇಲೆ ನನಗೆ ಅನಿಸ್ತು, ನಾನು ಅಂದ್ರೆ ಆ ತರದ ಒಂದು ಪಾತ್ರ ಈ ಸಿನಿಮಾದಲ್ಲಿ ಇರ್ಬೋದಿತ್ತು ಅಂತ. ಮುಂದೆ ನೋಡೋಣ ಸರ್. ಅಂದ್ರೆ ಅದು ಫೋರ್ಸ್ ಬಿಟ್ ಆಗೋದು ನಾನು ಹೇಳಿದ್ದಕ್ಕೆ. ಅಂದ್ರೆ ಇಲ್ಲಿ ಅಂದ್ರೆ ಜನಗಳಿಗೆ ಒಂದು ಮಲಯಾಳಂ ಸಿನಿಮಾನ ಒಬ್ಬ ಮೈಸೂರಿನವನು ನೋಡ್ತಾನೆ ಅಂದ್ರೆ ಅವನಿಗೆ ಭಾಷೆ ಇಂಪಾರ್ಟೆಂಟ್ ಅಲ್ಲ ಅಂತ ನಮ್ಗೆ ಅರ್ಥ ಆಗಿದೆ. ಇದು ಕನ್ನಡ ಅಂದ್ರೆ ಕನ್ನಡ ಅನ್ನುವಂಥ ಸಮಗ್ರತೆಯ ಕೆಳಗೆ ಬಂದಾಗ ತುಳು ಅನ್ನೋದು ಕೂಡ ಕನ್ನಡ. ಈಗ ನಮ್ಮ ಎಲ್ಲಿ ಅದು ಪೆರೇಡ್ ಆಗ್ಬೇಕಾದ್ರೆ ಯಕ್ಷಗಾನವನ್ನ ಹಾಕಿದ್ರೆ ಅದು ಕರ್ನಾಟಕದ ಭಾಗವಾಗಿ ನಾವು ಬಿಂಬಿಸೋದು ಬಿಟ್ರೆ, ಕಂಬಳ ಹಾಕಿದ್ರೆ ಕರ್ನಾಟಕದ ಕಂಬಳ ಅಂತಾನೆ ಬಿಂಬಿಸೋದು ಬಿಟ್ರೆ, ದಕ್ಷಿಣ ಕನ್ನಡದ ಹೌದದು, ಆದ್ರೆ ಅದು ನಮ್ಮ ಭಾಗವೂ ಹೌದು. ಅದೇ ರೀತಿ ಇಲ್ಲಿನ ಭಾಷೆ, ಇಲ್ಲಿನ ಸಂಸ್ಕೃತಿ ಏನಿದೆ ಇಲ್ಲಿ ತನಕ ಎಲ್ಲದೂ ಅಕ್ಸೆಪ್ಟ್ ಮಾಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಬೆಳಗಾವಿಯ ಒಂದು ಹಳ್ಳಿಲಿ ಯಾಕೆ ಜನಗಳಿಗೆ ಕನೆಕ್ಟ್ ಆಗೋದು ಅಂದ್ರೆ ಭಾಷೆ ಬದಲಿರ್ಬೋದು, ಬಟ್ ಭಾವ ಅವ್ರದ್ದು ಅದೇ. ಅದೇ ರೀತಿ kantara ಇಡೀ ಕರ್ನಾಟಕದಲ್ಲಿ ಅಲ್ಲಿನ ಭಾಷೆಯಲ್ಲೇ ವರ್ಕ್ ಆಯ್ತು. ಹಾಗಂತ ನಾವು ನಮ್ಮ ಭಾಷೆಯನ್ನು ಫೋರ್ಸ್ ಮಾಡ್ತಾ ಇಲ್ಲ. ನಾವು ಅಲ್ಲಿಯ ಜನರು, ಅದು ನಮ್ ತಪ್ಪಲ್ಲ ಅಂತ ನಾನು ಭಾವಿಸ್ತೀನಿ. ಈಗ ಉತ್ತರ ಕರ್ನಾಟಕದ ಒಬ್ಬ ಅವನ ಭಾಷೆಯನ್ನ ಮಾತಾಡಿದ್ರೆ, ಅವನ ಭಾಷೆಯಲ್ಲಿ ಸಿನಿಮಾ ಮಾಡಿದ್ರೆ ತಪ್ಪಲ್ಲ. ಅವನ ಅವನ ಭಾಷೆಯಲ್ಲೇ ಮಾತಾಡಬೇಕು, ಅವನ ಭಾಷೆಯಲ್ಲೇ ಮಾತಾಡಬೇಕು. ಇಲ್ಲ ಅಂದ್ರೆ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ ನೀವು. ಇಲ್ಲ ಅಂದ್ರೆ ಮೇ ಬಿ ದೀಪಕ್ ರೈ ಪಾಣಾಜೆ ತರ ಇನ್ನೊಬ್ಬ ಆಕ್ಟರ್ ಇರ್ಬೋದು, ಗ್ರೇಟೆಸ್ಟ್ ಆಕ್ಟರ್ ಆಗಿರ್ಬೋದು, ಅವನಿಗೆ ಯಾವತ್ತೂ ಅವಕಾಶನೇ ಸಿಗಲ್ಲ. ಯಾಕೆ ಸಿಗಲ್ಲ? ಅವನ ಭಾಷೆಯಿಂದಾಗಿ. ಒಬ್ಬ ಉತ್ತರ ಕರ್ನಾಟಕದ ರಂಗಭೂಮಿಯ ಕಲಾವಿದ, ಗ್ರೇಟೆಸ್ಟ್ ಆಫ್ ಗ್ರೇಟ್, ಅವನಿಗೆ ಸಿಗಲ್ಲ. ಯಾಕೆ? ಯಾಕಂದ್ರೆ ಅವನು ಇಲ್ಲಿ ಅವನಲ್ಲ ಅಂತ. ಆ ಒಂದು ಮೋಸ ಯಾವತ್ತೂ ಆಗ್ಬಾರ್ದು. ಅದೇ ನಾವು ಬೇರೆ ಕಡೆಯ ಭಾಷೆಯ ಸಿನಿಮಾಗಳನ್ನ ಯಾಕೆ ಮಾಡೋಕ್ಕಾಗಲ್ಲ? ಮೇ ಬಿ ನಮಗೆ ಆ ಒಂದು ಇನ್ಫಾರ್ಮೇಶನ್ ನಾಲೆಜ್ ನ ಕೊರತೆ ಇರೋದ್ರಿಂದ. ಅದನ್ನ ನೀಗಿಸ್ಕೊಂಡು ಮುಂದೆ ಖಂಡಿತ ಆ ತರದ ಸಿನಿಮಾಗಳನ್ನ ಮಾಡುವಂತ ಪ್ರಯತ್ನ ಮಾಡೇ ಮಾಡ್ತೀವಿ. ಅಂಡ್ ಕರ್ನಾಟಕದ ಜನಗಳು ಇಲ್ಲಿ ತನಕ ಉದಾರಿಗಳಾಗಿದ್ರು, ಇನ್ನೂ ಕೂಡ ಉದಾರಿಗಳಾಗಿರ್ತಾರೆ ಅನ್ನೋ ನನ್ನ ನಂಬಿಕೆ. ಅಷ್ಟೇ.